ಯಾವುದೇ ಒಂದು ಕೆಲಸಗಳು ಸಕ್ಸಸ್ ಆಗಬೇಕಂದ್ರೆ the right means and the right ends. ಸತ್ಮಾರ್ಗದಿಂದ ಪ್ರಾರಂಭಿಸು, ಸತ್ಮಾರ್ಗದಿಂದನೇ ಕೊನೆಗೊಳಿಸು ಅಂದಂಗ. The right means and the right ends, ಇವೆರಡನ್ನು ಭಾಳ ಅತ್ಯುತ್ತಮವಾಗಿ ಅಳವಡಿಸ್ಕೋಬೇಕು. ನಾವೇನು ಮಾಡ್ತೀವಿ ಅಂದರೆ ಎಕ್ಸಾಮ್ ಸಮೀಪ ಬಂದಾಗ ಕಂಡಾಪಟ್ಟಿಯನ್ನು ಕಣ್ಣು ಒಳಗೆ ಹೋಗೋರ್ಗಪ್ಲೆ ಕುತ್ಕೊಂಡು ಓದಿಬಿಡೋದು. ಎಕ್ಸಾಮ್ ದೂರ ಹೋಗ್ಯಾವ ಅಂದ್ರೆ ಪುಸ್ತಕ ತೆಗೆದ ಕೇಸರ ಮೂಲೆಯಾಗಿ ಇಟ್ಬಿಡೋದು. ನಾಳೆ ಎವ್ರಿ ಡೇನು ನಾಳೆ ಎಕ್ಸಾಮ್ ಅದನ್ನು ಫೀಲ್ ಇರಬೇಕು ಟಿಲ್ ಟು the success. ಇದು ಯಾವಾಗಲೂ ಟೈಮ್ ತೋತ ಇಲ್ಲ ನಲ್ಲ, ಬಟ್ ಸಕ್ಸಸ್ ಅನ್ನುವುದು ಸುಲಭವಾಗಿ ನಿರೀಕ್ಷೆ ಮಾಡಲಿಕ್ಕೆ ಕಷ್ಟ. ಯಾರು ನಿಜವಾಗಿ ಆಳವಾಗಿ ಅಧ್ಯಯನ ಮಾಡ್ತಾರೆ, ಯಾರು ನಿಜವಾದ ಪ್ರಯತ್ನವಾದಿಗಳಿರ್ತಾರೆ, ಅವರಿಗೆಲ್ಲರಿಗೂ ಯಶಸ್ಸು ಖಂಡಿತ ದೊರೆಯುತ್ತದೆ. ನೆಕ್ಸ್ಟ್, ಒಂದು ವರ್ಡ್ ಕೊಟ್ಟರು ಅಂದ್ರೆ ಒಂದು ಅರ್ಧ ತಾಸರಿ ಮಾತಾಡ್ಬೇಕು ಅದ್ರ ಬಗ್ಗೆ, ಟು the point. ಯಾವಾಗ ಕೇಳಲಕ್ಕ ಅವ್ರು 6 ತಿಂಗಳು ಬಿಟ್ಟು ಕೇಳಲಕ್ಕ, ವರ್ಷ ಬಿಟ್ಟು ಕೇಳಲಕ್ಕ, ಒಂದು ವರ್ಡ್ ಏನಾರು ಬಂತು ಅಂದ್ರೆ ಒಂದು ಅರ್ಧ ತಾಸು ಅದ್ರ ಬಗ್ಗೆ ಮಾತಾಡುವಷ್ಟು ನಾವು ರೆಡಿ ಇರಬೇಕು. ಆವಾಗ ಆ ಎಕ್ಸಾಮ್ ಆಟೋಮೆಟಿಕ್ ಪಾಸ್ ಆಗಿಬಿಡ್ತದೆ. ಸ್ವಲ್ಪ ಎಕ್ಸಾಮ್ದ ಲಾಸ್ಟ್ ಮೂಮೆಂಟ್ದೊಳಗೆ ಒಂದು ಚಾಲೂ ಮಾಡಿದ್ರೆ ಅದಕ್ಕೆಲ್ಲ ಪ್ರಾರಂಭ ಅಂತ್ಯ ಅನ್ನೋದು ಎರಡೂ ಇರಬಾರ್ದು. ಈ ಗಾಂಧೀಜಿಯವರು ಒಂದು ವರ್ಡ್ ಹೇಳ್ತಾರೆ, ಅದನ್ನೇ PSI question ಕೇಳಾರ. ಯಾವುದೇ ಒಂದು ಕೆಲಸಗಳು ಸಕ್ಸಸ್ ಆಗಬೇಕಂದ್ರೆ the right means and the right ends. ಸತ್ಮಾರ್ಗದಿಂದ ಪ್ರಾರಂಭಿಸು, ಸತ್ಮಾರ್ಗದಿಂದನೇ ಕೊನೆಗೊಳಿಸು ಅಂದಂಗ. The right means and the right ends, ಇವೆರಡನ್ನು ಬಹಳ ಅತ್ಯುತ್ತಮವಾಗಿ ಅಳವಡಿಸ್ಕೋಬೇಕು. ನಾವೇನು